Laxman, ಹೀಗೆ ಏಕಾಂತದಲ್ಲಿ ಕುಳಿತು ಏನು ಯೋಚಿಸುತ್ತಿರುವೆ? ಇನ್ನೂ ನಿನ್ನ ಕೋಪ ಆರಿಲ್ಲವೇ?
ಶೂರ್ಪನಖ ನಡೆದುಕೊಂಡ ರೀತಿ ನನಗೆ ಅಸಹನೀಯವಾಗಿತ್ತು ಅಣ್ಣ.
ಅದನ್ನೇ ರಾಕ್ಷಸಿ ಪ್ರವೃತ್ತಿ ಎನ್ನುವುದು. ಆಕೆ ತನ್ನ ಪ್ರವೃತ್ತಿಗನುಗುಣವಾಗಿ ನಡೆದುಕೊಂಡಿದ್ದಾಳೆ. ಎಷ್ಟೇ ಆಗಲಿ ಆಕೆ ಅಸುರಕನ್ಯೆಯಲ್ಲವೇ?
ನಮ್ಮ ಪ್ರತಿಷ್ಠೆಗೆ ಕುಂದು ತರುವಂತಹ ಪ್ರವೃತ್ತಿಗೆ ನಾವು ಸರಿಯಾದ ಶಾಸ್ತಿ ಮಾಡಲೇಬೇಕು ಅಣ್ಣ. ನೀವು ತಡೆಯದೆ ಹೋಗಿದ್ದರೆ ನಾನು ಆಕೆಯನ್ನು ಸಂಹರಿಸಿಯೇ ಬಿಡುತ್ತಿದ್ದೆ.
ಕೋಪಾವೇಶಗಳು ಯಾವ ಸಮಸ್ಯೆಗೂ ಪರಿಹಾರವಲ್ಲ ಲಕ್ಷ್ಮಣ. ನನಗೆ ಚೆನ್ನಾಗಿ ತಿಳಿದಿದೆ, ಆಕೆ ನಮ್ಮನ್ನು ಏನೂ ಮಾಡಲಾರಳು.
ನನಗೂ ಅದು ತಿಳಿದಿದೆ ಅಣ್ಣ. ಆದರೆ ನನಗೆ ಅದರ ಬಗ್ಗೆ ಚಿಂತೆ ಇಲ್ಲ. ನನಗೆ ಚಿಂತೆ ಇರುವುದು ಈಗ ನಡೆದ ಪ್ರಸಂಗದ ಬಗ್ಗೆ. ಆಕೆಗೆ ಅದೆಷ್ಟು ಧೈರ್ಯ! ಅತ್ತಿಗೆಯತ್ತ ತನ್ನ ಕಾಕದೃಷ್ಟಿ ಬೀರುತ್ತಾಳಲ್ಲ. ಆಕೆ ಇಡೀ ದಂಡಕಾರಣ್ಯದ ತುಂಬ ತನ್ನ ಈ ಕುಕೃತ್ಯದ ಬಗ್ಗೆ ಹೇಳಿಕೊಂಡು ತಿರುಗಾಡುತ್ತಿರುತ್ತಾಳೆ. ನಾನದನ್ನು ಕೇಳಿಸಿಕೊಂಡು ಸುಮ್ಮನಿರಬೇಕೇ? ಸಾಧ್ಯವೇ ಇಲ್ಲ. ಏನೇ ಬರಲಿ ಎದುರಿಸುವ ಸಾಮರ್ಥ್ಯ ನನ್ನಲ್ಲಿದೆ.
ಸ್ವಾಮಿ, ನೀವಿಬ್ಬರೂ ಅದ್ಯಾವ ಗಾಢ ಚರ್ಚೆಯಲ್ಲಿ ತೊಡಗಿದ್ದೀರಿ?
ಅದೇ ಆ ಅಸುರಕನ್ಯೆ ಶೂರ್ಪನಖಿಯ ಬಗ್ಗೆ. ಆಕೆ ನಿನ್ನನ್ನು ಘಾಸಿಗೊಳಿಸಲು ಪ್ರಯತ್ನಿಸಿದಳಲ್ಲ, ಅದರ ಕುರಿತು ನಾವು ಚಿಂತಿತರಾಗಿದ್ದೇವೆ.
ಚಿಂತಿತರಾಗಬೇಕಾಗಿರುವುದು ನಾವಲ್ಲ ಸ್ವಾಮಿ, ಆಕೆ. ಆಕೆಗೆ ಅದೆಷ್ಟು ಧೈರ್ಯ! ಆಕೆ ನಿಮ್ಮಂಥ ಸಹೋದರರ ಪರಾಕ್ರಮವನ್ನು ಕೆಣಕಿ ಅವಮಾನಿತಳಾದಳು. ಅಂತೆಯೇ ತನಗಾದ ಅವಮಾನಕ್ಕೆ ಪ್ರತೀಕಾರವಾಗಿ ಆಕೆ ಏನು ಬೇಕಾದರೂ ಮಾಡಬಲ್ಲಳು. ಹಾ, ನನಗನ್ನಿಸುತ್ತಿದೆ ಆಕೆ ಮತ್ತೆ ಇಲ್ಲಿಗೆ ಬಂದೇ ಬರುತ್ತಾಳೆ ಎಂದು.
ಹೇ Rama, ಎಲ್ಲಿ ಅಡಗಿ ಕುಳಿತಿದ್ದೀಯೋ? ಧೈರ್ಯವಿದ್ದರೆ ಹೊರಗೆ ಬಾ, ಹೊರಗೆ ಬಾ.
ಹೊರಗೆ ಬಾ ಅಂಜುಬುರುಕ, ಛೀ ಹೇಡಿ.
ಆಕೆ ಇಡೀ ಸೈನ್ಯವನ್ನು ಕರೆತಂದಿದ್ದಾಳೆ ಲಕ್ಷ್ಮಣ.
ನಾನಾಗಲೇ ಹೇಳಿದೆನಲ್ಲ ಸ್ವಾಮಿ, ಶೂರ್ಪನಖ ತನಗಾದ ಅವಮಾನವನ್ನು ಎಂದಿಗೂ ಮರೆಯುವುದಿಲ್ಲ. ಆಕೆ ಬಂದೇ ಬರುತ್ತಾಳೆ ಎಂದು.
ಎಲವೋ ರಕ್ಕಸ, ನಿಲ್ಲು! ನಾನು ಬರುತ್ತಿದ್ದೇನೆ. ಈ ಲಕ್ಷ್ಮಣ ಬರುತ್ತಿದ್ದಾನೆ. ಇಂತಹ ಅವಕಾಶ ತಪ್ಪಿ ಹೋಗಲು ನಾನು ಬಿಡುವುದಿಲ್ಲ. ಒಬ್ಬೊಬ್ಬರ ರುಂಡಗಳನ್ನು ಚೆಂಡಾಡಿ ಬಿಡುತ್ತೇನೆ. ಇನ್ನು ಈ ದಂಡಕಾರಣ್ಯ ರಾಕ್ಷಸರಿಂದ ಮುಕ್ತವಾದ ನಂತರವೇ ನನ್ನೀ ಕೋಪಾಗ್ನಿ ಆರುವುದು.
ಹಾಗೇ ಆಗಲಿದೆ ಲಕ್ಷ್ಮಣ. ಆದಾಗ್ಯೂ ಅಸುರ ಸೇನೆಯನ್ನು ಅಷ್ಟು ದುರ್ಬಲ ಎಂದು ಎಣಿಸಬೇಡ. ಸಮಾಧಾನ ಚಿತ್ತದಿಂದ ಯೋಚಿಸಿ ನೋಡು. ಅವರು Sita ಯ ಮೇಲೆ ಆಕ್ರಮಣಕ್ಕೆ ಮುಂದಾಗಬಹುದು. ಹಾಗಾಗಿ ಈಗ ನಮ್ಮ ಮುಂದಿರುವ ಮುಖ್ಯ ಗುರಿ Sita ಯನ್ನು ರಕ್ಷಿಸುವುದು. ನೀನು Sita ಯನ್ನು ಕರೆದುಕೊಂಡು ಕುಟೀರದ ಒಳಗೆ ಹೋಗು. ನಾನು ಅವರನ್ನು ಎದುರುಗೊಳ್ಳುತ್ತೇನೆ.
ಏಕೆ ಏಕೆ ಭಯವಾಗುತ್ತಿದೆಯೇನೋ Rama? ಹೊರಗೆ ಬಾ.
ಎದುರು ಬಾ ದುಷ್ಟ ಲಕ್ಷ್ಮಣ, ಎದುರು ಬಾ.
ಎಲ್ಲಿದ್ದಾಳೆ? ಎಲ್ಲಿದ್ದಾಳೆ ಆ ನಿನ್ನ ಹೆಂಡತಿ? ಎಲ್ಲಿದ್ದಾಳೆ ಆ ನಿನ್ನ ಸುಕೋಮಲ ಸ್ತ್ರೀ? ಆಕೆಯ ಸಲುವಾಗಿ ನೀನು ನನ್ನ ಸೋದರಿಯನ್ನು ಅವಮಾನಿಸಿದ್ದೀಯ.
ಖರ, ದೂಷಣ, ಲಕ್ಷ್ಮಣ ಶೂರ್ಪನಖಿಯೊಬ್ಬಳಿಗೆ ತನ್ನ ಶಕ್ತಿಯ ಪ್ರಖರತೆ ತಿಳಿಸಿಕೊಟ್ಟ. ಆದರೆ ನಾನು ಹಾಗೆ ಮಾಡುವುದಿಲ್ಲ. ನಿಮ್ಮೆಲ್ಲರಿಗೂ ಮೃತ್ಯುವಿನ ಮಾರ್ಗವನ್ನು ತೋರಿಸುತ್ತೇನೆ. ಈಗ ನಿಮ್ಮನ್ನು ನೀವು ರಕ್ಷಿಸಿಕೊಳ್ಳಿ.
ಆಕ್ರಮಣ ಮಾಡಿ,
ಆಕ್ರಮಣ ಮಾಡಿ, ಎಲ್ಲರೂ ಅವರ ಮೇಲೆ ಆಕ್ರಮಣ ಮಾಡಿ.
ಇದೇನು ಇಷ್ಟೊಂದು ಪುಷ್ಪಗಳು?
Sita, ನಾವು ಇಂದು ನಮ್ಮ ಕುಟೀರವನ್ನು ಅಲಂಕರಿಸೋಣ. ಇಂದು ತುಂಬ ಶುಭ ದಿನ.
ಶುಭ ದಿನವೇ? ಏನು ವಿಶೇಷ ಇಂದು?
ನಾನು ನಿನಗೆ ಹೇಳಿರಲಿಲ್ಲ. ಇದೇ ದಿನ ಪ್ರಾತಃ ಕಾಲ ಬ್ರಾಹ್ಮಿ ಮುಹೂರ್ತದಲ್ಲಿ ನಿನ್ನನ್ನು ನಾನು ನನ್ನ ಸ್ವಪ್ನದಲ್ಲಿ ಕಂಡಿದ್ದೆ.
ಆ, ಸತ್ಯವೇ ಸ್ವಾಮಿ?
ಹೌದು. ಇಷ್ಟು ಸುಂದರವಾದ ಯುವತಿ ಜಗತ್ತಿನಲ್ಲಿ ಇರುವಳೆ ಎಂದು ನನಗೆ ನಾನೇ ಪ್ರಶ್ನಿಸಿಕೊಂಡೆ.
ಸಾಕು ಹೊಗಳಿಕೆ. ನನ್ನನ್ನು ಸಂತೋಷಗೊಳಿಸಲು ಇಷ್ಟೊಂದು ಸಿಹಿ ಮಾತುಗಳನ್ನಾಡುವ ಅವಶ್ಯಕತೆ ಇಲ್ಲ ಸ್ವಾಮಿ. ನಿಮ್ಮ ಮುಖವನ್ನು ನೋಡುತ್ತಾ ಕುಳಿತರೇ ಸಾಕು, ನನ್ನ ಆನಂದಕ್ಕೆ ಪರಿಮಿತಿಗಳೇ ಇರುವುದಿಲ್ಲ. ಓಹೋ,
ಏಕೆ, ಏನಾಯಿತು Sita? ಒಮ್ಮೆಲೆ ಎಲ್ಲಿ ಕಳೆದು ಹೋದೆ?
ಅಲ್ಲಿ ಅಲ್ಲಿ ನೋಡಿ ಸ್ವಾಮಿ. ಓ, ಅಲ್ಲಿ ಎಷ್ಟು ಸುಂದರ ಮೃಗ ಅದು, ಸ್ವರ್ಣದಂತೆ ಫಳಫಳಿಸುತ್ತಿದೆ.
ಸ್ವರ್ಣಮೃಗ. ಆದರೆ ನಾನೆಂದಿಗೂ ಇಂಥ ಸ್ವರ್ಣಮೃಗವನ್ನು ನೋಡಿರಲಿಲ್ಲವಲ್ಲ.
ಆ ಜಿಂಕೆಯನ್ನು ನನಗೋಸ್ಕರ ತಂದು ಕೊಡುವಿರಾ ಸ್ವಾಮಿ? ನಾನು ಆ ಜಿಂಕೆಯ ರೂಪಕ್ಕೆ ಮನಸೋತಿದ್ದೇನೆ.
ಅಣ್ಣ, ಇದು ಯಾವುದೋ ರಾಕ್ಷಸರ ಮಾಯೆ ಇರಬಹುದು.
ಅಯ್ಯೋ, ನೀವು ಹೀಗೆ ಮಾತನಾಡುತ್ತಾ ನಿಂತರೆ ಆ ಸ್ವರ್ಣ ಮೃಗ ಹೊರಟು ಹೋಗಬಹುದು. ನನಗಾಗಿ ಅದನ್ನು ತಂದು ಕೊಡಿ ಸ್ವಾಮಿ.
ಅತ್ತಿಗೆ, ಇಂತಹ ಮಾಯಾವಿ ಶಕ್ತಿಗಳು ಅಸುರರ ಹತ್ತಿರವೇ ಇರುತ್ತದೆ.
ಲಕ್ಷ್ಮಣ, ಆ ಮೃಗ ರಾಕ್ಷಸನೇ ಆಗಿದ್ದರೆ ಅವನ ಅಂತ್ಯ ಆಗಲೇಬೇಕು. ಇಲ್ಲದಿದ್ದಲ್ಲಿ ಪಂಚವಟಿಯ ಈ ಶಾಂತಿ ಕದಡಿ ಹೋಗುತ್ತದೆ.
ಹಾಗಿದ್ದರೆ ವಿಳಂಬ ಮಾಡದಿರಿ ಅಣ್ಣ. ಅತ್ತಿಗೆಯ ಆತಂಕ ಹೆಚ್ಚುತ್ತಲೇ ಹೋಗುತ್ತಿದೆ. ನಡೆಯಿರಿ, ನಾನು ನಿಮ್ಮೊಂದಿಗೆ ಬರುತ್ತೇನೆ.
ಬೇಡ ಲಕ್ಷ್ಮಣ, ಬೇಡ. ನೀನು ಇಲ್ಲಿಯೇ ಇದ್ದು Sita ಯ ರಕ್ಷಣೆ ಮಾಡು. ನಾನು ಆ ಮೃಗವನ್ನು ನೋಡಿಕೊಳ್ಳುತ್ತೇನೆ.
ಸರಿ ಅಣ್ಣ, ಹಾಗೆಯೇ ಆಗಲಿ.
ಆಹಾ, ಇದು ನಿಜವಾಗಿಯೂ ಸ್ವರ್ಣಮೃಗ. ಹೇಗೆ ಧನಸ್ಸು ಹಿಗ್ಗಿ ಮತ್ತೆ ತನ್ನ ಸ್ಥಿತಿಗೆ ಬರುತ್ತದೆಯೋ ಹಾಗೆ ವಾಯುವಿನಂಥ ವೇಗದಲ್ಲಿ ಓಡುತ್ತಿದೆ. ಬಹುಶಃ ನಾನು ಇದರ ಹಿಂದೆ ತುಂಬ ದೂರ ಹೋಗಬೇಕಾಗಬಹುದು. ಹಾ, ಕುಳಿತುಕೊಂಡಿತು. ಅಲ್ಲಿಯೇ ಇರು ಸ್ವರ್ಣಮೃಗ. ಬಂದೆ ಬಂದೆ ನಿನ್ನ ಹಿಂದೆ. ಏ ಮೃಗವೇ, ಎಲ್ಲಿಗೆ ಓಡುತ್ತಿರುವೆ? ಹೀಗೆ ಓಡಿ ಓಡಿ ದಣಿಯದಿರು. ಶ್ರೀರಾಮ ನಿನ್ನನ್ನು ಹೀಗೆ ತಪ್ಪಿಸಿಕೊಳ್ಳಲು ಬಿಡುವನೇ? ಹಾ ಲಕ್ಷ್ಮಣ, ಹಾ Sita! ಓ, ಇದು ನಿಜವಾಗಲೂ ಯಾವುದೋ ಮಾಯಾವಿ ರಾಕ್ಷಸನಿರಬೇಕು. ಸಾಯುತ್ತಾ ಏಕೆ ಈ ಮೃಗವು ಲಕ್ಷ್ಮಣ ಹಾಗೂ Sita ಎಂದು ಕೂಗಿಕೊಂಡಿತು? ಅದು ನನ್ನ ಧ್ವನಿಯಲ್ಲಿ? ಓಹ್, ಬಹುಶಃ ನನ್ನ ಧ್ವನಿ ಕೇಳಿ ಅವರಿಬ್ಬರು ಹೆದರಿಕೊಳ್ಳಲಿ ಎಂದು ಹೀಗೆ ಮಾಡಿತೆ. ನೀಚ ಮಾಯಾವಿ!
ಲಕ್ಷ್ಮಣ, ನಿಮ್ಮ ಅಣ್ಣ ಯಾವುದೋ ಸಂಕಟದಲ್ಲಿ ಸಿಲುಕಿಕೊಂಡಂತಿದೆ. ಕೇಳಿಸಲಿಲ್ಲವೇ ಅವರ ಧ್ವನಿ? ಹೋಗು ಲಕ್ಷ್ಮಣ, ಬೇಗ ಹೋಗು.
ನಾನು ಹೇಳಲಿಲ್ಲವೇ ಅತ್ತಿಗೆ, ಅದೊಂದು ಮಾಯಾ ಜಿಂಕೆ, ಇದೊಂದು ದುರುಳ ರಕ್ಕಸರ ಮಾಯೆ. ಅದೂ ಅಲ್ಲದೆ ನಿಮ್ಮನ್ನು ಇಲ್ಲಿ ಒಂಟಿಯಾಗಿ ಬಿಟ್ಟು ಹೋಗಲು ನನ್ನ ಮನಸ್ಸು ಒಪ್ಪುತ್ತಿಲ್ಲ.
ನನ್ನ ಚಿಂತೆ ಮಾಡಬೇಡ ಲಕ್ಷ್ಮಣ, ನಾನು ಸುರಕ್ಷಿತವಾಗಿಯೇ ಇದ್ದೇನೆ. ಅಲ್ಲಿ ಅವರು ಎಂಥ ಸ್ಥಿತಿಯಲ್ಲಿದ್ದಾರೋ. ಬೇಗ ಹೋಗು ಲಕ್ಷ್ಮಣ, ಬೇಗ ಹೋಗು.
ಆದರೆ ಅತ್ತಿಗೆ, ಅದು
ಸಾಕು ಸಾಕು, ಇನ್ನು ಸಮಯ ವ್ಯರ್ಥ ಮಾಡಬೇಡ ಲಕ್ಷ್ಮಣ. ನನ್ನ ಹೃದಯ ವ್ಯಾಕುಲಗೊಳ್ಳುತ್ತಿದೆ. ಕೇಳಲಿಲ್ಲವೇ ನಿನಗೆ ಅವರ ಆಕ್ರಂದನ? ಹೋಗು ಲಕ್ಷ್ಮಣ, ಬೇಗ ಹೋಗು.
ಅತ್ತಿಗೆ ಅತ್ತಿಗೆ, ಅಣ್ಣನಿಗೆ ಏನೂ ಆಗಿರಲು ಸಾಧ್ಯವಿಲ್ಲ. ನೀವು ಹೆದರದಿರಿ, ಅಣ್ಣ ಸ್ವಲ್ಪ ಸಮಯದಲ್ಲಿ ಬಂದೇ ಬರುತ್ತಾರೆ, ಇದು ಖಚಿತ.
ಅಯ್ಯೋ ಲಕ್ಷ್ಮಣ, ನನಗೆ ಉಪದೇಶ ಮಾಡುತ್ತಾ ಇಲ್ಲಿಯೇ ನಿಲ್ಲದಿರು. ಅಣ್ಣನ ಸಂಕಟಕ್ಕೆ ಬಾರದಿರುವ ತಮ್ಮನಾಗದಿರು. ಹೋಗು ಲಕ್ಷ್ಮಣ, ಹೋಗು.
ಅತ್ತಿಗೆ, ಅಣ್ಣ ಯೋಚಿಸಿಯೇ ನನ್ನನ್ನು ಇಲ್ಲಿ ಬಿಟ್ಟು ಹೋಗಿದ್ದಾರೆ.
ಅಯ್ಯೋ, ಭಗವಂತನಿಗೋಸ್ಕರ ಹೀಗೆ ಮಾತನಾಡುತ್ತಾ ಸಮಯ ಕಳೆಯದಿರು ಲಕ್ಷ್ಮಣ. ನಾನು ನಿನಗೆ ಯಾವ ಅಹಿತವನ್ನು ಬಯಸಿದ್ದೇನೆ? ನನಗೇಕೆ ದಂಡನೆ ನೀಡುತ್ತಿದ್ದೀಯ ಲಕ್ಷ್ಮಣ? ಹೋಗು ಬೇಗ, ಅವರಿಗೇನಾಗಿದೆಯೋ ನೋಡು. ಈಗ ನೀನು ನಿನ್ನ ಅಣ್ಣನನ್ನು ಕರೆದುಕೊಂಡು ಬರಲು ಹೋಗದಿದ್ದರೆ ನನ್ನ ಪ್ರಾಣವೇ ಹೋಗಲಿದೆ. ನಾನಿನ್ನು ಒಂದು ಕ್ಷಣವೂ ಬದುಕಿರಲಾರೆ, ಬದುಕಿರಲಾರೆ, ಬದುಕಿರಲಾರೆ.
ಸಾಕು ಅತ್ತಿಗೆ, ಸಾಕು. ದಯಮಾಡಿ ಹೀಗೆ ಮಾತನಾಡದಿರಿ. ಹಾ, ನಾನು ಈಗಲೇ ಹೊರಡುತ್ತೇನೆ. ಆದರೆ ನಾನು ಹೋಗುವ ಮುನ್ನ ಕುಟೀರದ ಮುಂದೆ ರೇಖೆಯನ್ನು ಎಳೆದು ಹೋಗುತ್ತೇನೆ. ಕೃಪೆ ಮಾಡಿ ಏನೇ ಪರಿಸ್ಥಿತಿ ಬಂದರೂ ನೀವು ಈ ರೇಖೆಯಿಂದ ಆಚೆ ಬರದಿರಿ. ನಾನು ಅಣ್ಣನನ್ನು ಬೇಗನೆ ಕರೆತರುತ್ತೇನೆ. ಜೋಕೆ ಅತ್ತಿಗೆ, ಜೋಕೆ, ಧೈರ್ಯದಿಂದಿರಿ ಅತ್ತಿಗೆ, ಅಣ್ಣನಿಗೆ ಏನೂ ಆಗುವುದಿಲ್ಲ.
ಪಂಚವಟಿಯಲಿ ಚಂಚಲನೇತ್ರೆಯ ವಂಚಿಪ ಮೃಗಬರೆ Rama. ಪಂಚವಟಿಯಲಿ ಚಂಚಲನೇತ್ರೆಯ ವಂಚಿಪ ಮೃಗಬರೆ Rama. ಜಯ ಜಯ ಶ್ರೀ ರಘುರಾಮ, ಜಯ ಜಯ ಸೀತಾರಾಮ, ಜಯ ಜಯ ಸೀತಾರಾಮ.